ನಮಸ್ಕಾರ ವೀಕ್ಷಕರೇ, ಎಸ್ ಡಿ ಎಲ್ ನ್ಯೂಸ್ಗೆ ಸ್ವಾಗತ. ನಾನು ಪೂರ್ಣಿಮಾ.
ಜಂಗಮಕೋಟೆ ಹೋಬಳಿ ಕೆಐಡಿಬಿ ಯ ಜಮೀನುಗಳ ರೈತರ ಪರ ಹೋರಾಟ ಸಮಿತಿಯಿಂದ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ಹದಿಮೂರು ಹಳ್ಳಿಗಳಲ್ಲಿ ಎರಡು ಸಾವಿರದ ಎಂಟುನೂರ ಮೂವತ್ತೆರಡು ಎಕರೆ ಜಮೀನು ಸರ್ಕಾರ ಕೆಐಡಿಬಿ ಸಂಸ್ಥೆಗೆ ಸ್ವಾಧೀನ ಪಡಿಸಲು ಅಧಿಸೂಚನೆ ಹೊರಡಿಸಿ ಆ ಜಮೀನುಗಳ ರೈತರಿಗೆ ನೋಟಿಸ್ ನೀಡಿ ಆರು ತಿಂಗಳು ಕಳೆದರೂ ಕೈಗಾರಿಕಾ ಇಲಾಖೆ ಯಾವುದೇ ಕ್ರಮ ವಹಿಸದೆ ತಟಸ್ಥವಾಗಿ ಮೌನವಹಿಸಿದ್ದು, ತಕ್ಷಣ ನಾವು ನೀಡುವ ನಮ್ಮ ಜಮೀನುಗಳಿಗೆ ಉತ್ತಮ ಬೆಲೆ ಕೊಡಬೇಕೆಂದು ಜಿಲ್ಲಾಧಿಕಾರಿಗಳ ಅನುಪಸ್ಥಿತಿಯಲ್ಲಿ ಮಾನ್ಯ ಉಪವಿಭಾಗಾಧಿಕಾರಿಗಳಾದ ಅಶ್ವಿನ್ ರವರಿಗೆ ಮನವಿ ನೀಡಿದ್ದರು. ನಂತರ ಮಾತನಾಡಿದ ಭಕ್ತರಹಳ್ಳಿ ಪ್ರತೀಶ್ ಮಾತನಾಡಿ, ಜಮೀನು ನೀಡಿದ ಪ್ರತಿ ರೈತನ ಕುಟುಂಬಕ್ಕೆ ಒಂದು ಉದ್ಯೋಗ ನೀಡಿ ಸಕಾಲದಲ್ಲಿ ಒಂದೇ ಕಂತಿನಲ್ಲಿ ರೈತನ ಜಮೀನುಗೆ ಭೂಪರಿಹಾರ ನೀಡಬೇಕು. ಸರ್ಕಾರದ ಅಧಿಸೂಚನೆಯಂತೆ ಕೆಐಡಿಬಿ ಸಂಸ್ಥೆ ರೈತರಿಗೆ ನೋಟಿಸ್ ನೀಡಿದ್ದು, ಸದರಿ ನೋಟಿಸ್ಗೆ ಎಂಟುನೂರ ಅರವತ್ತು ಜನ ರೈತರು ಒಪ್ಪಿಗೆ ಪತ್ರಕ್ಕೆ ಸಹಿ ಹಾಕಿ ತಮ್ಮ ಇಲಾಖೆಗೆ ನೀಡಿದ್ದು, ರೈತನ ಪ್ರತಿ ಎಕರೆಗೆ ಎರಡು ಕೋಟಿ ಭೂ ಪರಿಹಾರ ನೀಡಲು ಕ್ರಮವಹಿಸಬೇಕು. ಜಮೀನು ನೀಡಿದ ಪ್ರತಿ ರೈತನ ಕುಟುಂಬಕ್ಕೂ ಒಂದೊಂದು ಉದ್ಯೋಗ ನೀಡಲು ಬೇಕು. ಕೆಐಡಿಬಿ ಸಂಸ್ಥೆಗೆ ಜಮೀನು ನೀರಾವರಿ ಪ್ರದೇಶವನ್ನು ಕೈಬಿಡಬೇಕು. ಗ್ರಾಮಗಳಿಗೆ ಹೊಂದಿಕೊಂಡಿರುವ ವಾಸದ ಮನೆ, ದೇವಸ್ಥಾನ ಹಾಗೂ ಜಂಗಮಕೋಟೆ ಹೋಬಳಿಯಲ್ಲಿ ಪಿಎಸ್ಎಲ್ ಕಂಪನಿಯ ಹೆಸರಿನಲ್ಲಿ ಕೆಲ ಮಧ್ಯವರ್ತಿಗಳು ಮುಗ್ಧ ರೈತರಿಗೆ ಹೆಚ್ಚಿನ ಹಣ ನೀಡುವುದಾಗಿ ನಂಬಿಸಿ ಒಂದು ಲಕ್ಷ, ಎರಡು ಲಕ್ಷ ಹಣ ನೀಡಿ ಉಳಿಕೆ ಹಣ ನೀಡದೆ ಮೋಸ ಮಾಡಿರುತ್ತಾರೆ. ಅಂತಹವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಆ ಜಮೀನು ಐನೂರ ಇಪ್ಪತ್ತು ಎಕರೆ ಕೆಐಡಿಬಿ ಸಂಸ್ಥೆಗೆ ಒಳಪಟ್ಟಿದ್ದು, ರೈತರು ನಷ್ಟದಲ್ಲಿದ್ದು ಮೋಸ ಹೋಗಿರುತ್ತಾರೆ. ಹಾಗಾಗಿ ಸದರಿ ಕೈಗಾರಿಕಾ ಇಲಾಖೆಯಿಂದ ನೀಡುವ ಭೂಪರಿಹಾರ ನೇರವಾಗಿ ಆ ಜಮೀನಿನ ಮೂಲ ರೈತರಿಗೆ ಸಂದಾಯ ಆಗಬೇಕು. ನಮೂನೆ ಐವತ್ತೊಂದು, ಐವತ್ಮೂರು, ಐವತ್ತೇಳು ರ ಅಡಿಯಲ್ಲಿ ಸಾಗುವಳಿಗಾಗಿ ಅರ್ಜಿ ಹಾಕಿ ಸ್ವಾಧೀನ ಅನುಭವದಲ್ಲಿರುವ ರೈತನಿಗೂ ಕೆಐಡಿಬಿ ಇಂದ ಸರ್ಕಾರ ಭೂಪರಿಹಾರ ನೀಡಲು ಕ್ರಮ ವಹಿಸಬೇಕು. ನಡುಪಿನಾಯಕಹಳ್ಳಿ ಹಾಗೂ ಎಣ್ಣಂಗೂರು ಗ್ರಾಮಗಳ ರೈತರಿಗೆ ಇನ್ನೂ ಕೆಐಡಿಬಿಯಿಂದ ನೋಟಿಸ್ ನೀಡಿರುವುದಿಲ್ಲ. ಹಾಗಾಗಿ ಆ ಗ್ರಾಮಗಳ ರೈತರಿಗೆ ತುರ್ತಾಗಿ ನೋಟಿಸ್ ನೀಡಲು ಕ್ರಮ ವಹಿಸಬೇಕು ಎಂದು ಶಿಡ್ಲಘಟ್ಟ ತಾಲ್ಲೂಕು ಕಚೇರಿಯ ಮುಂದೆ ಪ್ರತಿಭಟನೆ ಮಾಡಿದ್ದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಮುನಿಕೆಂಪಣ್ಣ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ ಪ್ರತೀಶ್, ತಾಲೂಕು ಅಧ್ಯಕ್ಷರಾದ ಮುನೇಗೌಡ, ಕಾರ್ಯದರ್ಶಿ ನವೀನಕುಮಾರ್, ಪ್ರಧಾನ ಕಾರ್ಯದರ್ಶಿ ಅರಿಕೆರೆ ಸಂತೋಷ್, ಹೋರಾಟ ಸಮಿತಿಯವರಾದ ಬಸವಪಟ್ಟಣ ಆಂಜಿನಪ್ಪ, ಪ್ರಭು, ತಿಪ್ಪೇಗೌಡ, ಅರಿಕರೆ ಸತೀಶ್, ವೆಂಕಟೇಶ್, ನಡುಪಿನಾಯಕನಹಳ್ಳಿ ಸುಬ್ರಮಣಿ, ವಾಸುದೇವಮೂರ್ತಿ, ವೆಂಕಟೇಶ್, ಎಣ್ಣಂಗೂರು ನರಸಿಂಹಮೂರ್ತಿ, ಈರಣ್ಣ, ಚೀಮಂಗಲ ಯೋಗಾನಂದ ಬಾಬು, ಮುನಿರಾಜು, ಚೆನ್ನಪ್ಪ, ದೇವಗಾನಹಳ್ಳಿ ಹೊಸಪೇಟೆ ಮುನಿರಾಜ್, ನಾರಾಯಣಸ್ವಾಮಿ ಹಾಗೂ ಎಲ್ಲಾ ಹಳ್ಳಿಗಳ ರೈತರು ಉಪಸ್ಥಿತರಿದ್ದರು. S D L news Lokesh, Sidlaghatta.
ಸಭೆ ಕರೀರಿ.
ಆ ರೈತರನ್ನ ಅಧಿಕೃತವಾಗಿ ಸಭೆ ಕರೆದಾಗ ನಿಮಗೆ ಶೇಕಡ ಎಂಬತ್ತರಷ್ಟು ರೈತರು ನಾವು ಜಮೀನು ಕೊಡ್ತೀವಿ ಅಂದ್ರೆ ಕೈಗಾರಿಕೆ ಪ್ರದೇಶವನ್ನು ಅಭಿವೃದ್ಧಿಪಡಿಸಿ, ಇಲ್ಲ ಶೇಕಡ ಎಂಬತ್ತರಷ್ಟು ಕೊಡುವುದಿಲ್ಲ ಅಂತಾದ್ರೆ ಆ ಒಂದು ಅಧಿಸೂಚನೆಯನ್ನು ರದ್ದುಗೊಳಿಸಿ ಈ ಜಂಗಮಕೋಟೆ ಹೋಬಳಿಯನ್ನ ಗ್ರೀನ್ ಬೆಲ್ಟ್ ಹಸಿರು ವಲಯ ಎಂದು ಘೋಷಣೆ ಮಾಡಿ ನಾವೆಲ್ಲ ನಿರಂತರವಾಗಿ ರೈತರಾಗಿ ಉಳಿತೀವಿ, ದುಡ್ಕೊಂಡು ತಿಂತೀವಿ. ಈ ಕಡೆ ನೀವು ಜಮೀನು ತೆಗೆದುಕೊಳ್ಳದೆ ಅಭಿವೃದ್ಧಿಯನ್ನು ಪಡಿಸದೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳದೆ ಇರ್ತಕ್ಕಂತಹದ್ದು ಸರಿಯಲ್ಲ. ರೈತರನ್ನ ಅತಂತ್ರ ಸ್ಥಿತಿಯಲ್ಲಿ ಇಟ್ಟಿದ್ದೀರ ತಾವು. ಈಗ ಈ ಅತಂತ್ರ ಸ್ಥಿತಿಯಲ್ಲಿ ಇಟ್ಟಿರುವುದರಿಂದ ರೈತರಲ್ಲಿ ಪರ ವಿರೋಧ ಪರ ವಿರೋಧ ಅಂತಕ್ಕಂಥ ಒಂದು ಗ್ರಾಮಗಳಲ್ಲಿ ಈ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಇದಕ್ಕೆ ಕಾರಣರಾಗ ಕಾರಣೀಭೂತರಾಗಿರ್ತಕ್ಕಂತಹ ತಾವುಗಳೇ ಅಂತ ನಾವು ಭಾವಿಸ್ತೇವೆ, ಯಾರು ಜನ ಸರ್ಕಾರದವರು. ಆದ್ರಿಂದ ಯಾವ್ದಾದ್ರು ಒಂದು ತೀರ್ಮಾನ ತೆಗೆದುಕೊಳ್ಳಿ, ಇಲ್ಲ ತಗೊಳ್ಳಿ, ತಗೊಂಡು ಅಭಿವೃದ್ಧಿಪಡಿಸಿ, ಇಲ್ಲವಾದ್ರೆ ಹಸಿರು ವಲಯ ಅಂತ ಮಾಡಿ ಸ್ವಾಮಿ.
ಬರೋದಿಲ್ಲ. ಅದು ಏನು ಡಿ not ಏನು ನೋಟಿಫಿಕೇಶನ್ ಮಾಡಿ ಅಧಿಕೃತವಾಗಿ ಸೂಚನೆ ಕೊಟ್ಟು ರೈತರು ನೋಟಿಸ್ ಕೊಟ್ಟಿದ್ರು, ಅದು ಅಧಿಕೃತ. ಇನ್ನ ಬೇಕಾಗಿ ಅವರೇ ಕ್ರಿಯೇಟ್ ಮಾಡ್ಕೊಂಡು ಸ್ಕೆಚ್ ರೆಡಿ ಮಾಡ್ಕೊಂಡು ವಾಟ್ಸಪ್ ಗ್ರೂಪ್ಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟರೆ ಅದನ್ನ ಅವ್ರು ಹೇಳಕ್ ಬರೋದಿಲ್ಲ. ಹಾಗಾಗಿ ಈ ವಿಚಾರವಾಗಿ ಈಗ ಎರಡು ಅಧಿಕೃತ ಸ್ಕೆಚ್ ಏನು ವಾಟ್ಸಪ್ ಗ್ರೂಪ್ ಎರಡು ನಾವು ಕೊಟ್ಟಿದ್ದೀವಿ. ಸಾಹೇಬ್ರು ಅದನ್ನು ಪರಿಶೀಲನೆ ಮಾಡಿ ಅಧಿಕೃತ ಯಾವ್ದು ಅಧಿಕೃತ ಯಾವ್ದು ಅಧಿಕೃತವಾಗಿ ಯಾರು ಕೊಟ್ಟಿದ್ದಾರೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ತಾರೆ. ಮುಗಿಸ್ಬೋದಲ್ಲ? ಮುಗಿಸ್ಬೋದಾ? ಏನ್ ಬಂಧುಗಳೇ, ನಮ್ಮ ಹೋರಾಟದ ಸ್ಥಳಕ್ಕೆ ಬಂದು ಮಾನ್ಯ ನಮ್ಮ ನೆಚ್ಚಿನ ಜಿಲ್ಲೆಯ ಎ ಸಿ ಸಾಹೇಬರು ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿದ್ದಾರೆ. ಅವರಿಗೆ ನಮ್ಮ ಹೋರಾಟ ಸಮಿತಿ ಪರವಾಗಿ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ,
ಆಯ್ತಾ? ಏನ್ ಅಧಿಕೃತವಾಗಿ ಈಗ ಕೆ ಡಿ ಬಿಂದ ರಿಲೀಸ್ ಆಗಿದೆ, ಅದು ಅದನ್ನ ಈಗ ಫಸ್ಟ್ ಮುಂದೆ ತಗೊಂಡು ಹೋಗ್ತಾರೆ. ಮಿಕ್ಕಿದಾರು ಎಕ್ಸ್ಟ್ರಾ ಅಡಿಷನಲ್ ಬೇಕು ಅಂದ್ರೆ ಅದು ಅದೇ ತರ ಈಗ ಏನ್ ಮುಂಚೆ ಆಗಿತ್ತು ಅದೇ ತರ ಅಧಿಸೂಚನೆಯಾಗಿ ಬರ್ಬೇಕಾಗ್ತದೆ. ಬಾಯಿ ಮಾತಲ್ಲಿ ಹೇಳೋದು ಅಥವಾ ಯೂಟ್ಯೂಬಲ್ಲಿ ಬಿಡೋದು, ಸೋಷಿಯಲ್ ಮೀಡಿಯಾದಲ್ಲಿ ಬಿಡೋದು, ಇದೆಲ್ಲ ಅಧಿಕೃತ ಅಲ್ಲ.
ನಾವು ನೋಟಿಫಿಕೇಶನ್ ಮಾಡ್ದ ಮಾರನೇ ದಿವಸ ಇಲ್ಲೇ ಇದೇ ಜಾಗದಲ್ಲಿ ಪ್ರತಿಭಟನೆ ಮಾಡಿ ತಹಶೀಲ್ದಾರ್ಗೆ ಮನವಿ ಕೊಟ್ವಿ. ಆವತ್ತು ಕೂಡ ನಾವು ಹೇಳಿದಿಷ್ಟೇ, ನಾವು ರೈತರು ಕೈಗಾರಿಕೆ ವಿರೋಧಿಗಳಲ್ಲ, ನಾವು ಭೂಮಿ ಕೊಡಕ್ಕೆ ಸಿದ್ಧ ಇದ್ದೇವೆ. ಆದ್ರೆ ಫಲವತ್ತಾದ ಕೃಷಿಯ ನೀರಾವರಿ ಪ್ರದೇಶವನ್ನ, ಗ್ರಾಮಗಳಿಗೆ ಹೊಂದಿರತಕ್ಕಂಥ ವಾಸದ ಮನೆಗಳನ್ನ, ನಮ್ಮ ದೇವಸ್ಥಾನ, ಮಠ, ಮಂದಿರ, ಚರ್ಚೆಗಳನ್ನ ಬಿಟ್ಟುಬಿಡಿ. ಏನು ಫಲವತ್ತಾದ ನೀರಾವರಿ ಪ್ರದೇಶ, ಏನು ಗ್ರಾಮಗಳಿಗೆ ಹೊಂದಿಕೊಂಡಿರ್ತಕ್ಕಂಥ ಗ್ರಾಮ ಠಾಣ, ವಾಸದ ಮನೆ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಮಸೀದಿ ಆಗಿರ್ಬೋದು, ಚರ್ಚ್ಗಳಾಗಿರ್ಬೋದು, ಇವನ್ನ ಬಿಟ್ಟು ನೀವು ಮಾಡಿ ಅಂತೇಳಿ ಆವತ್ತು ಇದೇ ಜಾಗದಲ್ಲಿ ಮಾನ್ಯ ತಹಶೀಲ್ದಾರ್ ಸ್ವಾಮಿ ಸಮ್ಮುಖದಲ್ಲಿ ನಾವು ಸರ್ಕಾರಕ್ಕೂ ಮನವಿ ಪತ್ರ ಕೊಟ್ಟಿದ್ದೀವಿ. ಇವತ್ತು ಕೆಲವರು ಅದನ್ನ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ, ಏನು ರೈತರೇ ಈ ರೀತಿ ಅಂತ. ನಾವು ಸ್ಪಷ್ಟವಾಗಿ ಹೇಳ್ತೀವಿ, ಆವತ್ತು ಕೂಡ ನಾವು ಹೇಳಿದ್ದು ಇದೇ ಮಾತೆ, ಇವತ್ತು ಇದೇ ಮಾತೆ, ನಾಳೆ ಕೂಡ ಇದೇ ಮಾತು ಮೇಲೆ ನಾವು ಬದ್ಧರಾಗಿರ್ತೀವಿ. ಏನಿವತ್ತು ಆವತ್ತು ಪಿ ಎಸ್ ನಾವು ಬಂದಿರ್ತಕ್ಕಂಥ ದಿವಸ ಪಿ ಎಸ್ ಎಲ್ ಕಂಪನಿಯಿಂದ ಇಡೀ ಜಂಕೋಟೆ ಹೋಬಳಿಯಲ್ಲಿ ಎರಡು ಸಾವಿರ ಎಕರೆಗೂ ಕೂಡ ಹತ್ತು ಲಕ್ಷ ಕೊಡ್ತೀವಿ, ಇಪ್ಪತ್ತು ಲಕ್ಷ ಕೊಡ್ತೀವಿ ಅಂತೇಳಿ ಕೇವಲ ಐವತ್ತು ಸಾವಿರ, ಒಂದು ಲಕ್ಷ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಕೊಟ್ಟು ಇವತ್ತು ಅವರಿಗೆ ಅನ್ಯಾಯ ಆಗಿದೆ. ಅಂತಹ ಜಮೀನು ಐನೂರ ಇಪ್ಪತ್ತು ಎಕರೆ ಪಿ ಎಸ್ ಎಲ್ ಕಂಪನಿ ಇವತ್ತು ಕೆ ಡಿ ಬಿಗೆ ಹೋಗುತ್ತೆ. ನಾವು ಆವತ್ತು ಅದನ್ನೇ ಹೇಳಿದ್ವಿ, ಏನು ಐನೂರ ಇಪ್ಪತ್ತು ಎಕರೆ ಪಿ ಎಸ್ ಎಲ್ ಕಂಪ್ನಿಗೆ ಹೋಗಿದೆ, ಆ ಜಮೀನಿನ ಭೂ ಪರಿಹಾರ ಏನೇ ಬಂದರೂ ಕೂಡ ಆ ಮೂಲ ರೈತರಿಗೆ ಕೊಡಬೇಕು ಅಂತೇಳಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ ಇದೇ ಮನವಿಯನ್ನು ಇಟ್ಟಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ, ಮಾನ್ಯ ತಹಶೀಲ್ದಾರ್ ಹತ್ರ, ಮತ್ತೆ ಕೆ ಡಿ ಬಿ ಕಚೇರಿ ವತಿಯಿಂದ ಕೂಡ ನಾವು ಇದನ್ನೇ ಕೇಳಿರ್ತಕ್ಕಂಥದ್ದು. ಇದರಲ್ಲಿ ತಪ್ಪೇನಿದೆ? ಇವತ್ತು ಮೂಲ ರೈತರಿಗೆ ಪರಿಹಾರ ಕೊಟ್ಟರೆ ತಪ್ಪೇನು? ಏನು ನಮ್ಮ ದುಡ್ಡು ಕೊಡ್ತೀವಾ? ಇವತ್ತು ಅವರು ಆ ರೈತರಲ್ವಾ? ಇವತ್ತು ಒಂದ್ ಎಕರೆ ಎರಡು ಎಕರೆ ಕೇವಲ ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷಕ್ಕೆ ಹಣದಾಸೆಗೆ ಅಥವಾ ಯಾವುದೋ ಆ ಸಾಕ್ಷಿಗಳಿಗೆ ಬಲಿಯಾಗಿ ಇವತ್ತು ಕುತಂತ್ರಕ್ಕೆ ಬಲಿಯಾಗಿ ಜಮೀನು ಕೊಡ್ಕೊಂಡಿದಾರಲ್ಲ, ಅವ್ರಿಗೆ ಇವತ್ತು ಕೆ ಡಿ ಬಿಯಿಂದ ಮೂಲ ಪರಿಹಾರ ರೈತರಿಗೆ ಹೋಗ್ಬೇಕಾ, ದಲ್ಲಾಳಿಗಳಿಗೆ ಹೋಗ್ಬೇಕಾ? ಇವತ್ತು ರೈತರಿಗೆ ಹೋಗ್ಬೇಕು ಅಂತ ನಾವು ಒಂದು ಧ್ವನಿ ಎತ್ತಿದ್ದೀವಿ. ಆದ್ರೆ ಇವತ್ತು ಕೆಲವು ಕೆಲವು ಕಾಣದ ಕೈಗಳು ಅದರ ಪರವಾಗಿ ಏನ್ ಅವತ್ತು ದುಡ್ಡು ತಗೊಂಡ್ಬಿಟ್ಟವ್ರೆ, ಅವ್ರು ದುಡ್ಡು ಬಂಡವಾಳ ಹಾಕಿಲ್ಲ ಅಂದ್ರೆ, ಹೌದು ಸ್ವಾಮಿ, ಅವತ್ತು ಪಿ ಎಸ್ ಎಲ್ ಕಂಪ್ನಿ ಎಷ್ಟು ಕೊಟ್ಟಿರೋದು? ಪಿ ಎಸ್ ಎಲ್ ಕಂಪ್ನಿ ನಾವು ನೋಡಿಲ್ಲ, ಆದ್ರೆ ಕಂಪನಿ ಹೆಸರಲ್ಲಿ ಮಧ್ಯವರ್ತಿಗಳು ರೈತರನ್ನ ಮೋಸ ಮಾಡ್ತಾ ಇದ್ದಾರೆ. ಆವತ್ತು ನೀವು ಎಲ್ಲಿ ಹೋಗಿದ್ರಿ? ಹಾಗಾಗಿ ಏನ್ ಬಂಧುಗಳೇ, ಇವತ್ತು ನಾವು ಇವತ್ತು ಹೋರಾಟ ಮಾಡ್ತಕ್ಕಂಥ ಉದ್ದೇಶ ಇಷ್ಟೇ. ಏನು ನಮ್ಮ ಇವತ್ತು ಆಲ್ರೆಡಿ ನಮ್ಮ ಪಾಣಿಗಳಲ್ಲಿ ಭೂ ಸ್ವಾಧೀನ ಅಂತೇಳಿ ಬಂದ್ಬಿಟ್ಟಿದೆ. ಇವತ್ತು ಅಣ್ಣ ತಮ್ಮಂದ್ರು ವಿಭಾಗ ಮಾಡಿರ್ಬೇಕಾದ್ರೆ ಸಬ್ ರಿಜಿಸ್ಟರ್ ಆಗಲ್ಲ. ಇವತ್ತು ನಾನು ಬೆಳೆ ಇಡ್ಬೇಕು, ಸಾಲ ತಗೊಳ್ಬೇಕಂದ್ರೆ ಲೋನ್ ಕೊಡಲ್ಲ. ಇವತ್ತು ನಮ್ದು ಸರ್ಕಾರಿ ಜಮೀನು ಸಾಗುವಳಿ ಚೀಟು ಕೊಟ್ಟಿದ್ದಾರೆ, ಪಾಣಿ ಕೊಟ್ಟಿದ್ದಾರೆ, ಆದ್ರೆ ದುರಸ್ತಿ ಮಾಡ್ಬೇಕಂದ್ರೆ ಇಲ್ಲಿ ಆಗಲ್ಲ. ನಾವೇನ್ ಮಾಡ್ಬೇಕು ಇವತ್ತು? ಅದಕ್ಕೆ ಇವತ್ತು ನಾವು ಒಂದು ಗಟ್ಟಿ ನಿರ್ಧಾರಕ್ಕೆ ಬಂದಿದ್ದೀವಿ. ಇವತ್ತು ಏನು ಇವತ್ತು ತಕ್ಷಣ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಕೆ ಡಿ ಬಿ ಇಲಾಖೆ ಒಂದು ಸಭೆ ಮಾಡಿ ಸಭೆ ಮಾಡಿ ಕೆ ಡಿ ಬಿ ಮಾಡಿದ್ದೆ ಆದಲ್ಲಿ ಒಂದು ಎಕರೆಗೆ ಎರಡು ಕೋಟಿ ರೂಪಾಯಿ ಅವ್ರಿಗೆ ಪರಿಹಾರ ಕೊಡಿ. ಯಾಕಂದ್ರೆ ನಾವು ಜಮೀನು ಕೊಡ್ಕೊಳ್ಕಂತ ರೈತರು ಸ್ವಾಮಿ, ಇವತ್ತು ಒಂದು ಎಕರೆ ಇದ್ರೆ ಆ ಅಟ್ಲೀಸ್ಟ್ ಅವ್ರು ರಾಗಿಗೆ ಬೆಳ್ಕೊತಾರೆ. ಆ ಜಮೀನನ್ನ ನಿಮ್ಗೆ ಕೊಡ್ತಾ ಇದ್ದೀವಿ. ಏನ್ ಕೊಡ್ತಾ ಇದ್ದೀವಿ? ಅಭಿವೃದ್ಧಿ ಪಡಿಸಿ. ಆದ್ರೆ ಒಂದ್ ಎಕರೆಗೆ ಎರಡು ಕೋಟಿ ಕೊಡ್ಬೇಕು. ಮತ್ತೆ ನಮ್ಮ ಕುಟುಂಬದಲ್ಲಿ ಜಮೀನು ಕೊಡ್ತಕ್ಕಂಥ ಎಲ್ಲ ಯಾವುದೇ ಜಮೀನು ಕೊಡ್ತಕ್ಕಂಥ ರೈತನು ಮನೆಯಲ್ಲಿ ಒಂದು ಉದ್ಯೋಗ ಕೊಡ್ಬೇಕು. ಇಲ್ವಾ ನೀವು ಕೆ ಡಿ ಬಿ ಮಾಡಲ್ವಾ? ಇಡೀ ಜಂಪಟ್ಟು ಒಬ್ರು ಹೆಸರು ಒಳಗೆ ಘೋಷಣೆ ಮಾಡಿ, ಯಾಕೆ ಮಾಡಬಾರ್ದು? ಹಾಗಾಗಿ ಈ ಸಮಸ್ಯೆಗಳನ್ನು ಇಟ್ಕೊಂಡು ಇವತ್ತು ನಾವು ಸಾಂಕೇತಿಕವಾಗಿ ಮಾನ್ಯ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಏನು ಇವತ್ತು ಸರ್ಕಾರ ತಕ್ಷಣ ಗಮನ ಹರಿಸಬೇಕು. ಯಾಕೆ ಇಲ್ಲಾಂದ್ರೆ ಇವತ್ತು ಹಳ್ಳಿಗಳಲ್ಲಿ ಒಂದು ಕಡೆ ಕೊಡ್ತೀವಿ ಅಂತಾರೆ, ಕೊಡಲ್ಲ ಅಂತ. ಆದ್ರೆ ಕೊಡ್ತೀವಿ ಅಂತಕ್ಕಂಥ ಎಂಬತ್ತು ಪರ್ಸೆಂಟ್ ಇದ್ರು ಕೂಡ ಕೆಲವು ಗ್ರಾಮಗಳಲ್ಲಿ ಅವ್ರಿಗೆ ದಬ್ಬಾಳಿಕೆಗಳು, ದೌರ್ಜನ್ಯಗಳು, ಏನು ಅವ್ರ ಮೇಲೆ ಧಮಕಿಗಳಾಗ್ತಕ್ಕಂತಹ ಹುನ್ನಾರ ನಡೀತಾ ಇದೆ.